ನೋಡಿ, ನಮ್ಮೆಲ್ಲ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು, ನಿಮ್ಮ ತ್ರಿಭುಜಗಳು ಅಧ್ಯಾಯದ ಮೇಲೆ Target forty ಸೀರೀಸ್ನಲ್ಲಿ ಕೆಲವು ಆಯ್ದ ಸಮಸ್ಯೆಗಳನ್ನು ಪರಿಗಣಿಸಲಾಗಿದೆ. ಅವುಗಳಿಗೆಲ್ಲ ಏನು ಪರಿಹಾರ ಅಂತ ನೋಡೋಣ. ಇವೆಲ್ಲ ಹೆಚ್ಚಾನೆಚ್ಚು ಪ್ರಶ್ನೆಗಳು ನಿಮ್ಮ ವಾರ್ಷಿಕ ಪರೀಕ್ಷೆಯಲ್ಲಿ ಬಂದಿರತಕ್ಕಂಥ ಪ್ರಶ್ನೆಗಳೇ ಆಗಿವೆ. ಇದೇ ಆಧಾರದ ಮೇಲೆ ಇದೇ ಪ್ರಕಾರದ ಪ್ರಶ್ನೆಗಳನ್ನು ಮತ್ತೆ ಮುಂದಿನ ಹಂತದಲ್ಲಿ ಕೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ಕನಿಷ್ಠ ಇಷ್ಟು ಸಮಸ್ಯೆಗಳನ್ನಾದರೂ ತಾವು ಮಾಡ್ಕೋಬೇಕು. ಮತ್ತು ನಮ್ಮ ವಿದ್ಯಾರ್ಥಿಗಳಲ್ಲಿ ಮುಂದೆ ಕೊಡ್ತಾವರು ಅಲ್ಲಲ್ಲೇ ಸಪ್ಪಳ ಮಾಡಬಾರ್ದು. ನಿಮ್ಗೆ ರಿಕ್ವೆಸ್ಟ್ ಇದು, ಇರಿಟೇಟ್ ಆಗ್ತದೆ, ಅದು ವಿಡಿಯೋ ಔಟ್ಕಮ್ದೊಳಗೂ ನನಗೆ ಸಮಸ್ಯೆ ಆಗ್ತದೆ. ಸೈಲೆಂಟ್ ಆಗಿರ್ಬೇಕು, ಒಂದಿಷ್ಟು ಬರಿತಾ ಹೋಗ್ಬೇಕು. ಏನು ಎಲ್ಲಿ ಅವಶ್ಯಕತೆ ಇಲ್ಲ ಅಲ್ಲಿ ಬರ್ರಿ, ಅವಶ್ಯಕತೆ ಇರೋದ್ರಲ್ಲಿ ಬಿಡ್ರಿ. ಸಿಂಪಲ್ ಡೈಗ್ರಾಮ್ ಬಂದಲ್ಲಿ ಡೈಗ್ರಾಮ್ ಹಾಕ್ರಿ, ಅಥವಾ ಅದು ನಿಮ್ಗೆ ಅನಾನುಕೂಲ ಅನಿಸಿದ್ರೆ ಬರೀ ಅಬ್ಸರ್ವೇಷನ್ ಮಾಡಿರಿ. ಯಾವ್ದು ಅರ್ಥ ಆಯ್ತಾ? ಎಲ್ಲ ರೀತಿ ಹೇಳಿದ್ದೀನಿ ನಾನು ನಿಮ್ಗೆ. ಸಪ್ಪಳ ಆಗಬಾರ್ದು, ಮತ್ತು ಸಪ್ಪಳ ಮಾಡ್ತೀರಿ. ಕೇಳಿಸ್ಕೊರಿ, ಇಲ್ಲಿ ಪ್ರಶ್ನೆ ಏನೈತೆ ಅನ್ನೋದು ಮೊದಲು ಕೂಲಂಕುಷವಾಗಿ ನೋಡ್ಬೇಕು. ಮೊದಲು ಚಿತ್ರದಲ್ಲಿ ಈ ಚಿತ್ರ ಕೊಟ್ಟಿದ್ದಾರೆ ಈಗ ಅವರು. ಡಿ ಇದ್ದದ್ದು ಎದಕ್ಕೆ ಸಮಾಂತರ ಐತಿ? ಬಿ ಸಿಗೆ ಸಮಾಂತರ ಐತಿ. ನೋಡಿದ ತಕ್ಷಣ ಗೊತ್ತಾಕತಿ ತೆಲ್ಸನ್ ಪ್ರಮೇಯ ಮೇಲೆ ಐತಪ್ಪ ಅಂತ ಹೇಳಿ. ಇಲ್ಲಿ ಎ ಡಿ ಎಕ್ಸ್ ಐತಿ, ಡಿ ಬಿ ವೈ ಐತಿ, ಎ ಇ ಎಂ ಅದ, ಆಮೇಲೆ ಇ ಸಿ ಏನದ ಎನ್ ಅದ. ಆದರೆ ಈ ಕೆಳಗಿನವುಗಳಲ್ಲಿ ಸರಿಯಾದ ಸಂಬಂಧವು ಅಂತ ಹೇಳಿದಾರೆ ಅವ್ರು. ಈ ನಾಲ್ಕರೊಳಗೆ ಯಾವ್ದು ಸರಿ ಸಂಬಂಧ ಐತೆ ಅಂತ ಹುಡುಕ್ಬೇಕಾಗೈತಿ. ಒಂದೊಂದು ಒಂದೊಂದು ಚೆಕ್ ಮಾಡ್ಕೊಂತ ಹೋಗ್ಬೇಕು ನಾವು. ಈಗ ತೇಲ್ಸನ್ ಪ್ರಮೇಯ ಹಚ್ಚಿರೋ ಡೈರೆಕ್ಟ್ ನಿಮ್ಗೆ X by Y equal to M by N ಬರ್ತದೆ. X by Y equal to M by N ಈ ನಾಲ್ಕರೊಳಗೂ ಇಲ್ಲ. ಹಿಂಗಾಗಿ ಒಂದೊಂದ ಸರಿ ಐತೆನಾ ಹಿಂಗೆ ನಾವು ಕ್ರಾಸ್ ಚೆಕ್ ಮಾಡ್ಕೋತ ಹೋಗ್ಬೇಕಿಲ್ಲಿ. ಸ್ವಲ್ಪ ಮೊದಲೇ ನೋಡ್ರಿ, ಎಕ್ಸ್ ಬೈ ವೈ ಐತಿ ಇಲ್ಲಿ equal to X upon Y ಇಲ್ಲಿ ತಗೊಂಡ್ರೆ ಅಲ್ಲಿ ಎಂ ಬೈ ಎನ್ ತಗೋಬೇಕು ಅಂದ್ರೆ ಇದಾಗೋದಿಲ್ಲ, ಇದನ್ನ ಬಿಡಬೇಕು. ಒಂದೊಂದ ನಾವು ಎಲಿಮಿನೇಟ್ ಮಾಡ್ಕೋತ ಹೋಗ್ಬೇಕು. ಇನ್ನು ಎಕ್ಸ್ ಅಪಾನ್ ವೈ ತಗೊಂಡ್ರೆ ಎಕ್ಸ್ ಅಪಾನ್ ವೈ ಇಲ್ಲಿ ತಗೊಂಡ್ರೆ ಎಂ ಬೈ ಎನ್ ಬರ್ಬೇಕು. ಇಲ್ಲಿ ಎನ್ ಬೈ ಎಂ ಬಂದೈತೆ ಅಂದ್ರೆ ಇದು ಆಗೋದಿಲ್ಲ. ಆಮೇಲೆ ಎಕ್ಸ್ ಪ್ಲಸ್ ವೈ ಅಂದ್ರೆ ಯಾವ ದೂರ ತಗೊಂಡವ? ಇಲ್ಲಿ ನೋಡ್ರಿ, ಎಕ್ಸ್ ಪ್ಲಸ್ ವೈ ಅಂದ್ರೆ ಎ ಬಿ ತಗೊಂಡ, ಎ ಬಿ ತಗೊಂಡ ಡಿವೈಡೆಡ್ ಬೈ ಈ ಕಡೆ ಎಕ್ಸ್ ತಗೋತಾನೆ. ಎಕ್ಸ್ ಅಂದ್ರೆ ಏನು? A D. ಇಲ್ಲಿ ನೋಡ್ರ, ಎಡಭಾಗ ಅಟ್ಟ ಇಟ್ಕೊಂಡು ನಾವು ಬಲಗಡೆ ಏನಂತ ನೋಡಕ್ ಹೋಗಂಗಿಲ್ಲ. ಇಲ್ಲಿ ಎ ಬಿ, ಇಲ್ಲಿ ಎ ಬಿ ತಗೊಂಡ್ರೆ ನಾವು ಇಲ್ಲಿ ಎ ಸಿ ತಗೋಬೇಕು. ಈ ಕಡೆ ಸರಿ ದಾರಿ ಎ ಸಿ. ಇಲ್ಲಿ ಎ ಡಿ ತಗೊಂಡ ನಾವು, ಎ ಡಿ ಎ ಡಿ ನೋಡ್ರಿ, A B divided by A D ಐತಿ. ಹಂಗೆ ಇಲ್ಲಿ A C divided by A E ತಗೋಬೇಕು, ಎ ಇ ತಗೋಬೇಕು. ಇಲ್ಲಿ ಇದ್ದ ಪ್ರಕಾರ ಅಂದ್ರೆ ಎ ಬಿ ಅಂದ್ರೆ ಏನಿದು? X plus Y divided by A D ಅಂದ್ರೆ ಏನು? X equal to A C ಅಂದ್ರೆ ಎಷ್ಟು? M plus N divided by A E ಅಂದ್ರೆ ಎಷ್ಟು? ಎಂ. ಹಿಂಗೈತೆ ನೋಡ್ರಿ, M plus N by M ಐತೆ ನೋಡ್ರಿ ಅಲ್ಲಿ. M plus N by M ಇಲ್ಲ, M plus N by M ಇಲ್ಲ ಅಂದ್ರೆ ಇದು ಕೂಡ ಆಗೋದಿಲ್ಲ. ಇನ್ನ X divide by X plus Y, ಇದನ್ನ ಉಲ್ಟಾ ಮಾಡ್ಕೋರಿ. X divided by X plus Y equal to ಇದನ್ನ ಉಲ್ಟಾ ಮಾಡ್ಕೊಂಡ್ರೆ ಏನಾಗಬೇಕದು? M divided by M plus N. ಅಂದ್ರೆ ಸರಿ ಉತ್ತರ ಏನೈತೆ ನೋಡಿ, ಡಿ ಸರಿ ಉತ್ತರ. ಹಾಗಾಗಿ ಡಿ ಬರಿಬೇಕು. ನಿಮ್ಮ ಪರೀಕ್ಷೆ ಒಳಗ ಆಪ್ಷನ್ ಕಂಪಲ್ಸರಿ ಬರಿಬೇಕು ಬಹು ಆಯ್ಕೆ ಇದ್ದಾಗ, ಅದ್ರ ಉತ್ತರನೂ ಬರಿಬೇಕು. ಅರ್ಥ ಆಯ್ತಾ? ನೀವು ಬರೇ ಉತ್ತರ ಬರೀಲಾರ್ದ ಆಪ್ಷನ್ ಅಷ್ಟೇ ಬರೆದ್ರೂ ಮಾರ್ಕ್ಸ್ ಕೊಡಬೇಡ ಅಂತ ಸ್ಟ್ರಿಕ್ಟ್ಲಿ ಇದೇ ವರ್ಷ ವ್ಯಾಲ್ಯೂಯೇಷನ್ ನಾವು ಮಾಡಿದ್ದೀವಿ ವ್ಯಾಲ್ಯೂಯೇಷನ್, ನಿಮ್ಮ ಗಮನದಾಗಿರಲಿ. ಆಪ್ಷನ್ ಬರಿಬೇಕು, ಹಿಂಗೆ ಬರಿಬೇಕು ಅದನ್ನ. X divided by X plus Y equal to M divided by M plus N. X divide by X plus Y equal to M divide by M plus N ಸರಿಯಾಗಿರ್ತಕ್ಕಂಥ ಉತ್ತರ. ಈ ರೀತಿ ಬಹು ಆಯ್ಕೆ ಪ್ರಶ್ನೆಗಳು ಎಲ್ಲ ಸರಿನ ಅನಿಸ್ತಾವ. ಇಲ್ಲೇ ನೀವು ಅಂಕಗಳನ್ನ, ಅದು ವಿಶೇಷವಾಗಿ ಸ್ಕೋರರ್ಸ್ ತಪ್ಪುಗಳನ್ನು ಮಾಡ್ತಿರ್ತೀರಿ, ಗಮನಿಸ್ಬೇಕೆಲ್ಲ. ಸರಿ, ಮುಂದಿನ ಪ್ರಶ್ನೆ ಏನಂದ್ರೆ ನೋಡಿ, ಬಹಳ ಸರಳ ಇದೆ ಇದು. ತ್ರಿಭುಜ ಎ ಬಿ ಸಿಯಲ್ಲಿ ಡಿ ಇ ಸಮಾಂತರ ಬಿ ಸಿ ಇದೆ. ಡಿ ಇದ್ದದ್ದು ಬಿ ಸಿಗೆ ಸಮಾಂತರ ಇದೆ, ಇಲ್ಲಿ ಮಾರ್ಕ್ ಮಾಡ್ಕೋತೀನಿ. ಡಿ ಇ ಸಮಾಂತರ ಬಿ ಸಿ ಇದೆ. ಕೆಳಗಿನವುಗಳಲ್ಲಿ ಸರಿಯಾದ ಸಂಬಂಧವು ಒಂದೊಂದ ಇದು ಸರಿ ಐತೆ ಎಲ್ಲ ನೋಡ್ಕೋತ ಹೋಗ್ಬಿಡುದು ನಾವು. ನಾವು ಅಲ್ಲಿ ಮೊದಲ ಅನುಪಾತ ಇಟ್ಕೊಂಡ್ರೆ ಉಪಯೋಗ ಆಗುದಿಲ್ಲ ಅದು. A D by B D equal to A D by B D equal to ಎಡಗ ಭಾಗ ಅಟ್ಟ ನೋಡೋಣ. ಇಲ್ಲಿ A D by B D ತಗೊಂಡ್ರೆ ಆ ಕಡೆ ಏನ್ ಬರ್ಬೇಕದ? A E by E C ಬರ್ಬೇಕು. ಐತೆ ನೋಡ್ರಿ, A E by E C ಐತೆ ಇಲ್ಲೋ? ಅಂದ್ರೆ ಮೊದಲನೇದ ಸರಿ ಉತ್ತರ, ಮುಂದಿನ ನೋಡು ಪ್ರಶ್ನೆನ ಬರ್ಲಿಲ್ಲ ಹಂಗ. ಅದಕ್ಕೆ ಏನ್ ಬರ್ತೀನಿ ನಾನು ಉತ್ತರ? A A D divided by B D, A D divide by B D equal to ಏನ್ ಬರೀತೀನಿ? A E divided by E C ಸರಿಯಾಗಿರ್ತಕ್ಕಂಥ ಉತ್ತರ. ಇದು ಸರಿ ಐತೆ ಅಂದ್ಮೇಲೆ ಮುಂದಿನ ಇರಕ್ಕೆ ಸಾಧ್ಯ ಇಲ್ಲ, ಮುಂದೆ ನೋಡಕ್ ಹೋಗೋದೇನು ಅವಶ್ಯಕತೆನೇ ಬರಂಗಿಲ್ಲ ನಿಮ್ಗೆ. ಇಷ್ಟೇ. ಇದನ್ನ ಈ ರೀತಿ ನಾವು ಥಿಂಕ್ ಮಾಡ್ತಾ ಹೋಗ್ಬೇಕು ಬಹು ಆಯ್ಕೆಯ ಪ್ರಶ್ನೆಗಳಿದ್ದಾಗ. ಮುಂದಿನ ಪ್ರಶ್ನೆ ನೋಡ್ರಿ, ಮತ್ತು ಹಂಗ ಐತಿ. ತ್ರಿಭುಜ ಎ ಬಿ ಸಿ ಐತಿ, ಡಿ ಇದ್ದದ್ದು ಎದಕ್ಕೆ ಸಮಾಂತರ ಐತಿ? ಬಿ ಸಿಗೆ ಸಮಾಂತರ ಐತಿ. ಡಿ ಸಮಾಂತರ ಬಿ ಸಿ ಐತಿ. ಲಕ್ಷ ಕೊಡ್ಬೇಕು. ಮೊದಲನೇದು A D by A B ಐತಿ. ಇಲ್ಲಿ ನೋಡ್ರಿ, A D by A B ತಗೊಂಡ್ರ ಆ ಕಡೆ ಏನ್ ತಗೋಬೇಕು? ಎ ಇ ಬೈ ಎ ಸಿನ ತಗೋಬೇಕು. A E by A C ಐತೆನಾ ನೋಡ್ರಿ. A E by A C ಐತೆನಾ? ಇಲ್ಲ, ತಿಳಿಲಿಲ್ಲ ಕೆಲವರಿಗೆ. ನೋಡ್ರಿ ಇನ್ನೊಂದ್ಸಲ, ನಾ ಬಲಭಾಗ ಏನೈತೆ ನೋಡಕ್ ಹೋಗ್ಲಿಲ್ಲ. ಇಲ್ಲಿ ಮೊದಲನೇ ಅನುಪಾತದೊಳಗೆ ಏನ್ ನೋಡಿದೆ? A D by A B ನೋಡಿದೆ. ಡಯಾಗ್ರಾಮ್ ಬರ್ತೀನಿ. A D divided by A B ಕೆಲಸ ಪ್ರಮೇಯ ಹಚ್ಚೋದು. A E divided by A C ಬರಬೇಕು. ಐತನಾ? ಇಲ್ಲ, ಅಂದ್ರ ಆ ಆಪ್ಷನ್ ತಪ್ಪೈತಿ. ನೆಕ್ಸ್ಟ್ ಹೋಗುನು. A D by D B, hello, A D upon D B. ಇಲ್ಲಿ A D upon D B ತಗೊಂಡ್ರೆ ಆ ಕಡೆ ನಮ್ಮ ರೂಲ್ ಪ್ರಕಾರ ಹೆಂಗ್ ತಗೋಬೇಕಾ? ಎ ಇ ಬೈ ಇ ಸಿನ ತಗೋಬೇಕು. ಎ ಇ ಬೈ ಇ ಸಿ ಐತೆನಾ? A E by E C ಇಲ್ಲ ಅಂದ್ರ ಇದು ಅಲ್ಲ. Next A D by D B ಐತಿ. ಮತ್ತ ನೋಡ್ರಿ, ಎ ಡಿ ಬೈ ಡಿ ಬಿನ ಐತಿ, ಈಕ್ವಲ್ ಟು ಏನ್ ಬರ್ಬೇಕು? ಎ ಇ ಅಪಾನ್ ಇ ಸಿನ ಬರ್ಬೇಕು. A E upon E C ಐತಲ್ಲ, ಇದು ಸರಿಯಾದಂತ ಉತ್ತರ ಆಯ್ತಾ ಇಲ್ಲ? ಟಿಕ್ ಹಾಕಿ ಬಿಡಂಗಿಲ್ಲ, ಸಿ ಅಂತ ಬರಿಬೇಕು. A D divided by D B equal to A E upon E C. ಎಲ್ಲ ಸರಿನ ಅನ್ನಿಸ್ತಾವ. ಬಹು ಆಯ್ಕೆ ಪ್ರಶ್ನೆಗಳು ಭಾಳ ನಿಮ್ಮನ್ನ ಕನ್ಫ್ಯೂಷನ್ ಮಾಡ್ತಾವ, ನಿಯರ್ ಇರ್ತಾವ ಉತ್ತರಗಳು, ಗ್ರಹಿಸ್ಬೇಕು ಸರಿಯಾಗಿ.
ಮುಂದಿನ ಪ್ರಶ್ನೆ, ಮುಂದಿನ ಪ್ರಶ್ನೆ ಡಿ ಇದ್ದದ ಎ ಸಿಗೆ ಸಮಾಂತರ ಐತಿ, ಮಾರ್ಕು ಮಾಡೈತಲ್ಲ. ಡಿ ಇದ್ದದ ಎದಕ್ಕೆ ಸಮಾಂತರ ಐತಿ? ಎ ಸಿ ಸಮಾಂತರ ಐತಿ. ಎ ಬಿ ಸಿ ತ್ರಿಭುಜದೊಳಗೆ ಇದು ಎ, ಇದು ಬಿ, ಇದು ಸಿ. ಚಿಕ್ಕದಾಗಿದೆ ಅಕ್ಷರಗಳು, ಲಕ್ಷ ಕೊಡ್ರಿ. ಇದು ಎ, ಇದು ಬಿ, ಇದು ಸಿ, ಆಮೇಲೆ ಇದು ಡಿ. ಡಿ ಇದ್ದದ್ದು ಎ ಸಿಗೆ ಸಮಾಂತರ ಇದೆ. ಇವುಗಳಲ್ಲಿ ಸರಿಯಾದ ಸಂಬಂಧವು ಅಂತ ನಾವು ಒಂದೊಂದ ಸಂಬಂಧ ಸರಿ ಐತಿ ನೋಡ್ಕೋತ ಹೋಗ್ಬೇಕು ನಾವು. ಮೊದಲ ಯಾವ್ದಂತ ಅನುಪಾತ ಬರೀ, ಬಹಳಷ್ಟು ನಾಲ್ಕು ಮೂರ್ನಾಲ್ಕು ವಿಧಗಳಲ್ಲಿ ಅನುಪಾತವನ್ನು ಬರ್ಲಿಕ್ಕೆ ಸಾಧ್ಯ ಐತಿ ನಮ್ಗೆ. ಅದಕ್ಕೆ ಇಲ್ಲಿ ಕೊಟ್ಟಿನ ಅನುಪಾತಗಳನ್ನು ಚೆಕ್ ಮಾಡ್ಕೋತ ಹೋಗೋಣ. B D by A B ಮೊದಲನೇದು, ಮೊದಲನೇದು B D upon A B. B D divided by ಏನ್ ತಗೋತಾನ? ಎ ಬಿ ತಗೋತಾನ. ಸರಿ, ಮೊದಲನೇದು ಇರ್ಲಿ. ಆಮೇಲೆ ಅದಕ್ಕೆ ಹೊಂದುವಂಗ ಮುಂದೆ ನೋಡ್ರಿ, A C by D E, A C divided by D E ಸಾಧ್ಯ ಐತೆ ಅನ್ನೋದು. ಇದು ಎರಡನೇದಕ್ಕನ ಫೇಲ್ ಆಗ್ತಿಲ್ಲ, ಎರಡನೇದಕ್ಕನ ಸಾಧ್ಯ ಆಗೋದಿಲ್ಲ, ಇದನ್ನ ಬಿಟ್ಟು ಬಿಡ್ರಿ, ಬಿಡೋಣ. Next B D upon A B, B D divide by A B, B D divide by A B ತಗೊಂಡ್ರೆ B E upon B C ಬರಬೇಕು. ಅದ್ರೊಳಗೆ B E upon B C ಬಂದೈತೆನಾ? B E upon B C ಬಂದೈತಿ, ಲಾಸ್ಟ್ ಐತಿ, ಬಿ ಅಪಾನ್ ಬಿ ಸಿ ಬಂದೈತಿ. ಇನ್ನು ಮೂರನೇ ಅನುಪಾತ ಹೆಂಗ್ ತಗೋಬೇಕು? D E upon A C ತಗೋಬೇಕು, ಬಂದೈತಲ್ಲ, ಅದ್ ನಡುವು ಐತಿ, ನಡುವು ತಿಳಿತಿಲ್ಲ ನೋಡ್ರಿ. B D divided by B A ಅಥವಾ ಎ ಬಿ, ಬಿ ಡಿ ಮತ್ತೊಂದ್ಸಲ ನೋಡ್ರಿ ಇಲ್ಲಿ, B D divided by B A equal to equal to in next D E divided by D E divided by ಏನದು ಎ ಸಿ. ನಿಮ್ಮ ರೂಲ್ ಪ್ರಕಾರ ಬರ್ಯಾಕ ಹೋದ್ರ in next B E divided by B E divided by ಏನ್ ಬರಿಬೇಕು? ಬಿ ಸಿ ಬರಿಬೇಕು. ಇದನ್ನ ಹೆಂಗ್ ಕೊಟ್ಟಾನ ಅಂದ್ರ ಇದನ್ನ ಲಾಸ್ಟ್ ಇಟ್ಟಾನ. B D by B A, B D by B A ಐತಾ ಇಲ್ಲಿ ಒಂದನೇ ಪಾರ್ಟ್, ಇಲ್ಲಿ ನೋಡ್ರಿ ಇದೈತಿ. Next D by A C, D by A C ಐತಾ ಇಲ್ಲಿ, D by A C. Next B by B C, B by B C ಐತಿ. ಅಂದ್ರೆ ಸರಿಯಾದಂತ ಉತ್ತರ ಯಾವುದು? ಬಿ ಸರಿಯಾಗಿರ್ತಕ್ಕಂಥ ಉತ್ತರ. ನಿಮ್ಮ ಉತ್ತರನು ಚೆಕ್ ಮಾಡ್ರಿ, ಬಿ ಐತೋ ಇಲ್ಲ ನೋಡ್ರಿ, ನೀವು ನೋಡ್ಬೇಕು ಮತ್ತೆ. B B D divided by A B is equal to D E divided by A C equal to B E divided by B C. ಒಮ್ಮೊಮ್ಮೆ ಇಲ್ಲಿ ಟೈಪಿಂಗ್ ಮಿಸ್ಟೇಕ್ ಆಗಿತ್ತಂದ್ರೆ ಅದು ಒಮ್ಮೊಮ್ಮೆ ಗೊಂದಲ ಹಿಡಿಸ್ತದೆ. ನೀವು ನೋಡಿದ್ರಿ ಐತಲ್ಲ ಸರಿಯಾಗಿ, ಒಂದ್ ಸಣ್ಣ ಪುಟ್ಟ ಒಂದು ಲೆಟರ್ ವೇರಿಯೇಷನ್ ಆಗಿತ್ತಂದ್ರೂ ಮತ್ತೊಂದು ಆನ್ಸರ್ ರಿಪೀಟ್ ಆಗಿರ್ಬೋದು, ತಪ್ಪಿರ್ಬೋದು, ಸಾಧ್ಯತೆ ಇರ್ತದೆ. ಕ್ಲಿಯರ್ ಆತಲ್ಲ? ಸರಿ, ಇನ್ ಮುಂದಿನ ಪ್ರಶ್ನೆ ಏನ್ ಹೇಳ್ರಿ? ಎಲ್ಲಿ ಇಲ್ಲಿ ಬರೆಯುವಾಗ ಮಿಸ್ಟೇಕ್ ಮಾಡಿನ, ಬಿ ಬೈ ಬಿ ಸಿ ಬರಿಬೇಕು ಹೌದಿಲ್ಲ? ಇದಾವುದಿಲ್ಲ ಹೇಳತ್ತದ ಲಾಸ್ಟ್ ಅನುಪಾತ ನಾನು ಬರೆಯುವಾಗ ಮಿಸ್ಟೇಕ್ ಮಾಡಿದ್ದೇನೆ. ಇಲ್ಲಿ ಸರಿನೇ ಐತದ, B upon B C, B upon B ಸಿನ ಐತಲ್ಲ ಅಲ್ಲಿ, ಬಿ ಅಪಾನ್ ಬಿ ಸಿ. ಸರಿ, ಉಳಿದೇನು ತಪ್ಪಿಲ್ಲ. ಸರಿ, ಮುಂದಿನ ಪ್ರಶ್ನೆ ಹೋಗೋಣ. ಕೊಟ್ಟಿರುವ ಚಿತ್ರದಲ್ಲಿ ಎಸ್ ಟಿ ಸಮಾಂತರ ಕ್ಯೂ ಆರ್ ಅದ.
ಎಸ್ ಟಿ ಅದಕ್ಕೆ ಸಮಾಂತರ ಐತ್ರಿಪ್ಪ? ಎಸ್ ಟಿ ಕ್ಯೂ ಆರ್ ಸಮಾಂತರ ಅದ. ಪಿ ಎಸ್ ಅಪಾನ್ ಎಸ್ ಕ್ಯೂಗೆ ಸಮನಾದದು. ಪಿ ಎಸ್ ಅಪಾನ್ ಎಸ್ ಕ್ಯೂ ನೇರ ಐತ್ ಪ್ರಶ್ನೆ. ಪಿ ಎಸ್ ಅಪಾನ್ ಎಸ್ ಕ್ಯೂಗೆ ಸಮನಾಗಿದ್ದು ಯಾವುದು? P T upon T R. P T upon T R ಎಲ್ಲೈತೆ ನೋಡ್ರಿ. P T upon T R ಬೇಕು. Option A, option A, P T upon T R, P T upon T R ಐತಾ ಇಲ್ಲ? P T upon T R. ಅರ್ಥ ಆಗತ್ತ ಏನಾರೇ? ಥೇಲ್ಸನ ಪ್ರಮೇಯವನ್ನು ಅನ್ವಯಿಸ್ತಾ ಇದೀವಿ ಇಲ್ಲಿ. ಮುಂದಿನ ಪ್ರಶ್ನೆಗಳು ನೋಡಿ. ಇಂತಲ್ಲಿ ಭಾಳ ತಪ್ಪು ಮಾಡ್ತೀರಿ ನೀವು, ಗಮನಿಸ್ರಿ. ಇವೆರಡು ಸಮರೂಪಿ ಅದಾವು. ಅನುಪಾತಗಳು ಕೊಟ್ಟಾನೆ A B D B C ಒಳಗೆ ಅದಾವ ಅಂದ್ರೆ ಇಲ್ಲೇನ ಸಮಾಂತರ ಇಲ್ಲ, ಇಲ್ಲ ಥೇಲ್ಸನ್ ಪ್ರಮೇಯ ಇಲ್ಲಿ ಅದು ಸಮರೂಪತೆ ಪರಿಕಲ್ಪನೆ ಐತಿ, ಥೇಲ್ಸನ್ ಪ್ರಮೇಯ ಅಲ್ಲಿದ. ಲಕ್ಷ ಕೊಡ್ರಿ, ಇವೆರಡು ಸಮರೂಪಿ ಅದಾವು. ಎ ಬಿ ಸಿ ಇದ್ದದ್ದು ಎದಕ್ಕೈತಿ? ಡಿ ಎಫ್ ಸಮರೂಪಿ. ಈ ನಾಲ್ಕರೊಳಗೆ ಯಾವ್ದಂತ ಒಂದೊಂದನ್ನ ಚೆಕ್ ಮಾಡ್ಕೋತ ಬರಂಗಿಲ್ಲ. ಕರೆಕ್ಟ್ ಅನುಪಾತ ಬರಿತೀನಿ, ಅದೇ ಎಲ್ಲೈತಿ ಹುಡುಕ್ತೀನಿ. ಕರೆಕ್ಟ್ ಅನುಪಾತ ಹೆಂಗ್ ಬರೀದ ನೋಡ್ರಿ, ಯಾರೋ ಇಲ್ಲಿ ಎಲ್ಲರೂ ಇಲ್ಲಿ ಅನುರೂಪ ಬಾಹುಗಳನ್ನು ಗುರುತಿಸ್ಕೋಬೇಕು. ಇಲ್ಲಿ ನೋಡ್ರಿ, ಸಿಂಗಲ್ ಮಾರ್ಕ್ ಐತ್ಲೆ ಎ, ಏಕ ಅಭಿಮುಖವಾಗಿರ್ತಕ್ಕಂಥ ಬಾಹು ಬರ್ಕೋರಿ. ಇಲ್ಲಿ ಬಿ ಸಿ ಬರಿತೀನಿ ನಾನು, ಹೌದಾ? ಬಿ ಸಿ ಏಕ ಅಭಿಮುಖವಾಗಿರ್ತಕ್ಕಂಥದ್ದು ಯಾವುದು? ಬಿ ಸಿ ಬರುತ್ತೆ. ಸಿಂಗಲ್ ಮಾರ್ಕ್ ಐತ್ಲ ಇಲ್ಲಿ, ಅಲ್ಲಿ ಇಲ್ಲಿ ಸಿಂಗಲ್ ಮಾರ್ಕ್ ಐತ್ ನೋಡಿ. ಇದಕ್ಕೆ ಅಭಿಮುಖವಾಗಿರ್ತಕ್ಕಂಥದ್ದು ಯಾವ್ದೈತಿ ನೋಡ್ರಿ? ಇ ಎಫ್. ಅದರ ಅನುಪಾತ ತಗೋ. ಬಿ ಸಿ ಅಪಾನ್ ಏನ್ ತಗೋಬೇಕು? E F. ಅನುರೂಪ ಬಾಹುಗಳು ಸಮಾನುಪಾತದಲ್ಲಿರುತ್ತವೆ ಅಂತ ಐತದ. ಅನುರೂಪ ಬಾಹುಗಳನ್ನು ಹುಡ್ಕೋಬೇಕಲ್ಲ ನಾವು. ಇದು ಎದಕ್ಕೆ ಸಮ ಇರ್ಬೇಕಿನ್ನ. ಇನ್ನ ಇಲ್ಲಿ ಡಬಲ್ ಮಾರ್ಕ್ ಐತಿ ನೋಡ್ರಿ, ಬಿ ಕೋನ, ಅಲ್ಲಿ ಯಾವ್ದಕ್ಕೆ ಸಮ ಐತಿ? ಈಕ್ ಸಮ ಐತಿ. ಬಿಗೆ ಎದುರಿಗೆದ್ದದ್ ಬರ್ರಿ ಎ ಸಿ, ಇಲ್ಲಿ ಎ ಸಿ ಮ್ಯಾಲ ಬರಿಬೇಕು. ಆಮೇಲೆ ಈಗ ಎದುರಿಗೆದ್ದದ್ ಯಾವ್ದು ಬಂತ ನೋಡ್ರಿ? ಡಿ ಎಫ್ ಅಂತ. Divided by D F equal to ಚಿಹ್ನೆ ಹಾಕೋನು. ಇನ್ನು ಉಳಿತು ಯಾವ್ದು? ಇನ್ಯಾವ್ದು ಉಳಿತು ನಿಮ್ಗೆ? ಇಲ್ಲಿ ನೋಡ್ರಿ, ಸಿಗೆ ಎದುರಿಗೆದ್ದದ್ದು ಎ ಬಿ ಐತಿ ಇಲ್ಲಿ, ಅಲ್ಲೇ ಮೂರನೇ ಕೋನ ಯಾವ್ದು ಉಳಿದಿತ್ತಲ್ಲ, ಇ ಎಫ್ ಗೆ ಎದುರಿಗೆದ್ದದ್ದು ಯಾವ್ದು? ಡಿ. ಇನ್ನ ಏನ್ ಮಾಡ್ತೀನಿ ನಾ, ಈ ಅನುಪಾತ ಈ ನಾಲ್ಕರೊಳಗೆ ಎಲ್ಲ ಹುಡುಕ್ತಿ ಹುಡುಕ್ರಿ ನೀವು. ಎಲ್ಲೈತಿ? ಆಪ್ಷನ್ ಎದಾಗ ಐತಿ ಎ ಬಿ ಅಪಾನ್ ಡಿ. ಇಲ್ಲಿ ಎ ಬಿ ಅಪಾನ್ ಡಿ ಐತಾ? B C upon E F, B C upon E F ಐತಾ? Next A C upon D F, A C upon D F. ಅವು ಇನ್ ಮುಂದೆ ಆದ್ರೂ ನಡೀತೈತಿ, ತಪ್ಪಬಾರ್ದು. ಇದು ಆಪ್ಷನ್ ಎ ನಲ್ಲಿದೆ, ಮುಗಿತಂತ ಆಪ್ಷನ್ ಎ ನಲ್ಲಿದೆ. ಈ ರೀತಿಯಾಗಿ ನಾವು ಏನ್ ಮಾಡ್ಬೇಕು? ಅನುಪಾತಗಳನ್ನ ತಗೋಬೇಕಾಗ್ತದೆ. ಇದು ಸಮರೂಪತೆಯ ಪರಿಕಲ್ಪನೆ ಮೇಲಿದೆ, ಮೂಲ ಸಮಾನುಪಾತತೆ ಪ್ರಮೇಯದ ಮೇಲಲ್ಲ. ಮುಂದಿನ ಪ್ರಶ್ನೆ ನೋಡ್ರಿ, ಒಂದಿಷ್ಟು ಲೆಕ್ಕಾಚಾರಗಳು ಬರ್ತದ. ಇಲ್ಲೊಂದಿಷ್ಟು ಲೆಕ್ಕಾಚಾರಗಳನ್ನ ಆಧರಿಸಿರ್ತಕ್ಕಂಥ ಪ್ರಶ್ನೆಗಳದಾವ, ಗಮನಿಸ್ಬೇಕೆಲ್ರು. ಬಿ ಸಿ ಇದ್ದದ ಡಿ ಸಮಾಂತರ ಐತಿ, ಇರ್ಲೇಬೇಕು ಥೇಲ್ಸನ್ ಪ್ರಮೇಯ ಹಚ್ಬೇಕಂದ್ರೆ ನೀವು. ಬಿ ಸಿ ಡಿ ಸಮಾಂತರ ಐತಿ. A D one point five ಅದ, ಒನ್ ಪಾಯಿಂಟ್ ಫೈವ್ ಬರೀನು. ಸೆಂಟಿಮೀಟರ್ದಾಗ ಐತಿ, ಬರೇ ಒನ್ ಪಾಯಿಂಟ್ ಫೈವ್ ಬರೀನು. ಇಲ್ಲಿ ಎ ಇ ಒನ್ ಸೆಂಟಿಮೀಟರ್ ಐತಿ, ಒನ್ ಸೆಂಟಿಮೀಟರ್ ಬರೀನು. ಬಿ ಡಿ ಮೂರ್ ಅದ, ಮೂರ್ ಬರೀನು. ಇ ಸಿ ಬೆಲೆ ಕಂಡುಹಿಡಿಯಕ್ಕೆ ಹೇಳಿದ. ಇದು ಗೊತ್ತಿಲ್ಲ ನಮಗೆ. ನೇರ ಪ್ರಶ್ನೆ. ತ್ರಿಭುಜ ಎ ಬಿ ಸಿಯಲ್ಲಿ ತ್ರಿಭುಜ ಎ ಬಿ ಸಿನಲ್ಲಿ ತ್ರಿಭುಜ ಎ ಬಿ ಸಿನಲ್ಲಿ ಯಾವುದು ಯಾವುದಕ್ಕೆ ಸಮಾಂತರ? ಡಿ ಇ ಇದ್ದದ್ದು ಸಮಾಂತರ ಎದಕ್ಕೈತಿ? ಬಿ ಸಿ ಐತಿ. ಆದ್ದರಿಂದ ಥೇಲ್ಸನ ಪ್ರಮೇಯದಂತೆ ಥೇಲ್ಸನ ಪ್ರಮೇಯದಂತೆ ಪ್ರಮೇಯದಂತೆ ನಾವು ಏನು ಅನುಪಾತ ಬರೆಯಕ್ಕೆ ಸಾಧ್ಯ ಆಕತಿ? A D divided by A D divided by D B equal to A E divided by ಏನ್ ಬರೀತೀರಪ್ಪ? ಇ ಸಿ ಅಂತ ಬರ್ಲಿಕ್ಕೆ ಸಾಧ್ಯ ಆಗ್ತದ. ಈಗ ಎ ಡಿ ಬೆಲೆ ಒಂದು ಪಾಯಿಂಟ್ ಐದು ಐತಿ, ಒಂದು ಪಾಯಿಂಟ್ ಐದು ಹಾಕೋನು, ಡಿವೈಡೆಡ್ ಬೈ ಡಿ ಬಿ ಬೆಲೆ, ಡಿ ಬಿ ಬೆಲೆ ಎಷ್ಟಿದೆ? ಮೂರಿದೆ, ಈಕ್ವಲ್ ಟು ಎ ಇ ಬೆಲೆ ಒಂದಿದೆ, ಆಮೇಲೆ ಎ ಸಿ ಬೆಲೆ ಎಷ್ಟಿದೆ ನೋಡ್ರಿ, ಇ ಸಿ ಬೆಲೆ ಗೊತ್ತಿಲ್ಲ, ಅದ್ ನಂಗೆ ಹೇಳ್ರಿ. ಇ ಸಿ ಅದನ್ನ ಇ ಸಿ ಹೇಳಿ ಅದನ್ನ ಕಂಡುಹಿಡಿಬೇಕಾಗೈತಿ. ಇ ಸಿ ಬೆಲೆ ಇ ಸಿ ಕಂಡುಹಿಡೀರಿ ಅಂದಾರಲ್ಲ, ಇದನ್ನ ಹೊರೆ ಗುಣಾಕಾರ ಮಾಡೋಣ. E C into one point five equal to ಒಂದು ಗುಂಡ್ಲೆ ಮೂರು, ತಿಳಿತಾ ಎಲ್ಲರಿಗೂ? ಇನ್ನ ಇ ಸಿ ಈಕ್ವಲ್ ಟು ಬರಿಬೇಕಾಗೈತೆ ನಮ್ಗ. ಇಲ್ಲಿ ಒಂದು ಗುಂಡ್ಲೆ ಮೂರು ಅಂದ್ರೆ ಅದು ಎಷ್ಟಾಗತ್ತ? ಮೂರ್ ಆಗ್ತದ. ಮೂರನ್ ಬರೆಯೋಣ, ಡಿವೈಡೆಡ್ ಬೈ ಎಷ್ಟು ಬರಿಬೇಕು? ಒಂದು ಪಾಯಿಂಟ್ ಐದು. ಆ ಕಡೆ ಹೋತ್ಲಾ. ಇದನ್ನ ತಪ್ತಾರೆ. ಇನ್ನು ಮೂರಕ್ಕ ಒಂದೂವರೆಲೆ ಬಾಗ್ಸಕ್ ಬರಂಗಿಲ್ಲ ನಿಮ್ಗೆ. ಲಕ್ಷ ಕೊಡ್ರಿ ಎಲ್ಲರೂ. ಇಲ್ಲಿ ದಶಮಾಂಶ ಇಡ್ತೇನೆ ನಾ ಮೂರ ಮುಂದೆ, ಏನೂ ಇಲ್ಲ ಅಂದ್ರೆ ತ್ರೀ ಪಾಯಿಂಟ್ ಜೀರೋ ಇಡ್ತೇನೆ. ಅಂಶದೊಳಗೆ ಒಂದು ಸ್ಥಾನ ಮುಂದೆ ಹೋಗ್ರಿ, ಎಷ್ಟಾಗ್ತದ? ಮೂವತ್ತಾತು. ಛೇದದೊಳಗೂ ಒಂದು ಸ್ಥಾನ ಮುಂದೆ ಹೋಗ್ರಿ. ಸೇಮ್ ಸೇಮ್ ಸ್ಥಾನಗಳನ್ನ ಜಂಪ್ ಮಾಡ್ಕೊಂಡ್ರಂದ್ರೆ ಏನ್ ತಪ್ಪಂಗಿಲ್ಲ ನಿಮ್ ಲೆಕ್ಕಾಚಾರ. ಮೂವತ್ತು ಬಾಗ್ಲೆ ಎಷ್ಟು ಬರೋಣ? ಹದಿನೈದು. ಹದಿನೈದು ಒಂದ್ಲೆ ಹದಿನೈದು ಎರಡು. ಉತ್ತರ ಎಷ್ಟು ಬಂತು? ಎರಡು ಬಂತು. ಅಂದ್ರ ಇ ಸಿ ಈಕ್ವಲ್ ಟು ಎಷ್ಟು ಅಂತ ಹೇಳ್ರಿ? ಎರಡು ಸೆಂಟಿಮೀಟರ್ ಅಂತಕ್ಕಂಥದ್ದು ನಾವು ನೋಡ್ತೀವಿ. ನೆಕ್ಸ್ಟ್ ಕ್ವಶನ್ ನೋಡಿ, ಒಂಬತ್ತನೇ ಪ್ರಶ್ನೆ ಏನಿದೆ ಅಂತದ್ದೇ ಇನ್ನೊಂದು ಲೆಕ್ಕಾಚಾರ ಇದೆ. ತ್ರಿಭುಜ ಎ ಬಿ ಸಿಯಲ್ಲಿ ಡಿ ಇದ್ದದ್ದು ಬಿ ಸಿಗೆ ಸಮಾಂತರ ಇದೆ. ಮಾರ್ಕ್ ಮಾಡಿದಾರೆ ಎಲ್ಲ, ಈಗ ಬೆಲೆಗಳನ್ನು ಎಲ್ಲ ಬರ್ದಾರ. ಇಲ್ಲೇನ ಬರ್ದಿದಾರಲ್ಲ ಅದನ್ನೆಲ್ಲ ಡಯಾಗ್ರಾಮ್ದಾಗ ತೋರಿಸಿದಾರೆ. ನಮ್ಗೆ ಏನ್ ಕಂಡುಹಿಡಿಬೇಕಾಗಿತ್ತು ಅಷ್ಟೇ ನೋಡ್ರಿ. ಎ ಕಂಡುಹಿಡಿಬೇಕಾಗಿತ್ತು, ಎ ಅನ್ನ ಕಂಡುಹಿಡಿಬೇಕಾಗಿತ್ತು. ಎದಿಂದ ಈವರೆಗೆ ಈ ಉದ್ದವನ್ನು ಕಂಡುಹಿಡಿಬೇಕು.
ನಿಮ್ಗೆ ಎ ಇ ಬರ್ಬೇಕಿಲ್ಲಿ, ಅಂದ್ರೆ ಎ ಇ ಬರಬೇಕು ಮತ್ತು ಗೊತ್ತಿದ್ದದ್ದು ಪೂರ ಎ ಸಿ ಐತಿ. ಅಂದ್ರೆ ಯಾವ ಅನುಪಾತ ತಗೋಬೇಕು? A E upon A C. ಅದಕ್ಕೆ ಕಾರಣ ಬೇಕಲ್ಲ, ಹಂಗೆ ತಗೊಳಕ್ಕೆ ಏನ್ ಕಾರಣ? ತ್ರಿಭುಜ ಎ ಬಿ ಸಿ ನಲ್ಲಿ ಈ ಕಾರಣವನ್ನು ಬರೆಯೋದನ್ನು ಅಷ್ಟೇ ಮುಖ್ಯ ಐತಿ. ಡಿ ಸಮಾಂತರ ಏನದ? ಬಿ ಸಿ ಅದ. ಡಿ ಸಮಾಂತರ ಬಿ ಸಿ ಅದ. ಆ ಕಾರಣಕ್ಕೋಸ್ಕರ ನಾನೇನ್ ಬರಿತೀನಿ ಅಂದ್ರ A E divided by A C, A E divided by A C equal to
A D
A E divided by A C ಇಲ್ಲಿ ತಗೊಂಡ್ರಂದ್ರ ಈ ಕಡೆ ಹೆಂಗ್ ತಗೋಬೇಕು? A D divided by A ಬಿನ ತಗೋಬೇಕು. ಅದು ಬೆಲೆ ಏನಾರೇ ಇರ್ಲ, ಅದು ನೋಡೋಣ ಆಮೇಲೆ. ಎ ಡಿ ಡಿವೈಡೆಡ್ ಬೈ ಎಷ್ಟೋ ಎ ಬಿ ತಗೋಬೇಕು. ಎ ಇ ಗೊತ್ತಿಲ್ಲ ನಿಮ್ಗೆ, ಎ ಸಿ ಗೊತ್ತೈತಿ, ಹದಿನೆಂಟು ಅದ, ಹದಿನೆಂಟು ಹಾಕ್ರಿ. ಆಮೇಲೆ ಎ ಡಿ ಐದದ, ಎದಿಂದ ಬಿ ತನ ಐದ ಏಳ ಕೂಡ್ಸ್ಕೊರಿ, ಡೈರೆಕ್ಟ ಡೈರೆಕ್ಟ್ ಹನ್ನೆರಡು ಹಾಕ್ಬಿಡ್ರಿ. ಹನ್ನೆರಡು ಎಲ್ಲಿಂದ ಬಂತದ ಗೊತ್ತಲ್ಲ? ಎ ಡಿ ಮತ್ತು ಡಿ ವಿ ಕೂಡಿಸ್ರಿ, ಅದು ಎ ಬಿ ಸಿಗ್ತೈತೆ ನಿಮಗೆ. ಹನ್ನೆರಡು ಆಯ್ತು. ಓರೆ ಗುಣಾಕಾರ ಮಾಡೋಣ. ಎ ಈಕ್ವಲ್ ಟು ಐದು ಹನ್ನೆರಡು ಅಂಶ ಗುಂಡ್ಲೆ ಎಷ್ಟು? ಹದಿನೆಂಟು. ಆರು ಎಷ್ಟಲೇ? ಆರು ಎರಡ್ಲೆ ಹನ್ನೆರಡು, ಆರ ಮೂರ್ಲೆ ಐದು ಮೂರ್ಲೆ ಹದಿನೈದು, ಹದಿನೈದರ ಅರ್ಧ fifteen by two seven point five centimetre. ಉತ್ತರನು check ಮಾಡ್ರಿ, ಸರಿ ಇರಬೇಕು. Seven point five centimetre. ಏನಿದು? ಎ ನ ಬೆಲೆ ಎಷ್ಟಾಯ್ತು? ಏಳು ಪಾಯಿಂಟ್ ಐದು ಸೆಂಟಿಮೀಟರ್. ಮುಂದಿನ ಪ್ರಶ್ನೆ ನೋಡಿ, ಬಿಡಿಸ್ಕೊಂಡ್ರಿ ಎಲ್ರು? ಸರಿ, ಮುಂದಿನ ಪ್ರಶ್ನೆ, ತ್ರಿಭುಜ ಎ ಬಿ ಸಿಯಲ್ಲಿ ಡಿ ಸಮಾಂತರ, ಡಿ ಸಮಾಂತರ ಏನೈತಿ? ಬಿ ಸಿ ಐತಿ. ಡಿ ಈಕ್ವಲ್ ಟು ಐದು ಸೆಂಟಿಮೀಟರ್, ಇದು ಐದು ಸೆಂಟಿಮೀಟರ್ ಅದ. ಬಿ ಸಿ ಎಂಟು ಅದ, ಎಂಟು ಸೆಂಟಿಮೀಟರ್ ಅದ. ಎ ಡಿ ಮೂರು ಪಾಯಿಂಟ್ ಐದು ಅದ, ಎ ಡಿ ಮೂರು ಪಾಯಿಂಟ್ ಐದು ಹಾಕೋಣ, ತ್ರೀ ಪಾಯಿಂಟ್ ಫೈವ್. ಆದರೆ ಎ ಬಿಯ ಉದ್ದವನ್ನು ಕಂಡುಹಿಡಿಯಿರಿ. ಇದನ್ನು ಕಂಡುಹಿಡಿಬೇಕು ಅಂದ್ರೆ ಹೆಂಗ್ ತಗೊಳ್ಳೋಣ?
A D by
A B divided by A D ತಗೊಳ್ರಿ. ಅದಕ್ಕಿಂತ ಮೊದಲು ಅದಕ್ಕಿಂತ ಮೊದಲು ತ್ರಿಭುಜ ಎ ಬಿ ಸಿ ನಲ್ಲಿ ಎ ಬಿ ಸಿ ನಲ್ಲಿ ಡಿ ಸಮಾಂತರ ಬಿ ಸಿ, ಆ ಕಾರಣಕ್ಕೋಸ್ಕರ ಹಿಂಗ್ ತೊಗೊಳಕ್ ಬರ್ತೈತಿ. ಇಷ್ಟು ಬರದ್ ನೀವು ತೆಲ್ಸನ ಪ್ರಮೇಯ ಅಂತ ಅಂತ ಬರ್ಲಿಕ್ಕೆ ನಡೀತೈತಿ. ಇದು ಮುಖ್ಯ. ಇಲ್ಲಿ ಡಿ ಇದ್ದದ್ದು ಎದಕ್ಕೆ ಸಮಾಂತರ ಐತಿ? ಬಿ ಸಿ ಸಮಾಂತರ ಐತಿ. ಅದಕ್ಕೆ ನಾ ಈ ಅನುಪಾತ ಹಿಂಗ್ ತಗೊಳಕತ್ತೇನೆ. A B divided by A D. A B ಬೇಕಾಗಿತ್ತಲ್ಲ, ಅದನ್ನ ಮೊದಲು ಬರ್ಕೊಂಡ ಮ್ಯಾಲ A B divided by A D equal to A B divided by A D equal to ಪೂರಾ ಎ ಬಿ ತಗೊಂಡರೆ ಲಕ್ಷ ಇರಲಿ ಮೊದಲು. ಇಲ್ಲೇನ್ ತಗೋಬೇಕು? ಬಿ ಸಿ ತಗೋಬೇಕು. B C divided by D E ಬರಿಬೇಕು. B C divided by D E, ಇಲ್ಲಿ ಮರೆತು D E by B C ಬರೆದ್ರಿ ಹೋತ, ತಿಳ್ಕೊಬೇಕು. A B divided by A D equal to B C by D E equal to A C by A E ಬರ್ತೈತಿ. ಮೂರನೇ ಅನುಪಾತ ಅವಶ್ಯಕತೆ ಇಲ್ಲ, ಬಿಟ್ಟು ಬಿಡು. A B by A D, A B ಗೊತ್ತಿಲ್ಲ, A D three point five, three point five ಹಾಕ್ರಿ. Equal to B C, B C ಎಷ್ಟಿದೆ? ಎಂಟಿದೆ, ಎಂಟು ಹಾಕ್ರಿ. Divided by D E, D ಎಷ್ಟಿದೆ? ಐದಿದೆ, ಐದು ಬರೀರಿ. ಇನ್ನು A B equal to A B equal to eight by five into three point five. ಇನ್ನು ಈ ದಶಮಾಂಶ ಇದ್ದಲ್ಲಿ ಬರಂಗಿಲ್ಲ ನಿಮ್ಗೆ ಒಟ್ಟ, ಭಯಂಕರ ಭಯಂಕರ ಕಷ್ಟ ಪಡ್ಕೋತೀರಿ. ಇವನ್ ಜಾನ್ರು ಕೂಡ ಜೀರೋ ಪಾಯಿಂಟ್ ಸೆವೆನ್ ಬರಿಬೇಡ, ಅದು ನಿಮ್ಗೆ ಗದ್ದಲ ಆಡಿಸ್ತೈತಿ. ನಾ ಹೇಳ್ದಂಗೆ ಮಾಡ್ರಿ. ಏಟ್ ಬೈ ಫೈವ್, ಇದನ್ನ ಏಟ್ ಬೈ ಫೈವ್ ಹೆಂಗಿದ್ದಂಗೆ ಇಡುನು, ನಾ ಹೇಳ್ದಂಗೆ ಮಾಡ್ರಿ ಒಂದಿಟ. Eight by five, eight by five ಬರಿ ನಾವು, ಏಟ್ ಬೈ ಫೈವ್ ಬರೀನಾ. ತರ್ ತ್ರೀ ಪಾಯಿಂಟ್ ಫೈವ್ ಐತಿ, ದಶಮಾಂಶ ತೆಗಿತೀನಿ ನಾ, ತರ್ಟಿ ಫೈವ್ ಬರಿತೀನಿ. ದಶಮಾಂಶ ಅಂದ್ರೆ ಒಂದ್ ಇಡ್ಬೇಕು ಛೇದ್ದಾಗ, ಎಷ್ಟು ಸ್ಥಾನದವಲ್ಲ ಅಷ್ಟು ಸೊನ್ನೆ ಇಡ್ಬೇಕು. ತರ್ಟಿ ಫೈವ್ ಬೈ ಟೆನ್ ನೇರವಾಗಿ ಗೊತ್ತಿದ್ರೆ ಭಾಳ ಒಳ್ಳೇದು. ಈಗ ದಶಮಾಂಶ ಎಲ್ಲ ಹೋಗ್ಬಿಡ್ತು ನಿಮಗೆ. ಐದು ಒಂದ್ಲೆ ಐದು ಒಳ್ಳೆ ಮೂವತ್ತೈದು, ಎಂಟು ಒಳ್ಳೆ ಎಷ್ಟು ಎಷ್ಟು ಐವತ್ತಾರು, ಐವತ್ತಾರು ಕತ್ಲೆ ಭಾಗಿಸಾತೀರಿ, ಮತ್ತೊಂದು ದಶಮಾಂಶ ಸ್ಥಾನ ಸರ್ಸಿರಿ, ಫೈವ್ ಪಾಯಿಂಟ್ ಸಿಕ್ಸ್ ಸೆಂಟಿಮೀಟರ್. ಈ ಕ್ರಮದಾಗ ಹೋರಿ ತಪ್ಪಂಗಿಲ್ಲ ಇಲ್ಲಿ. ಫೈವ್ ಪಾಯಿಂಟ್ ಸಿಕ್ಸ್ ಸೆಂಟಿಮೀಟರ್ ನೇರವಾಗಿ ಕಟ್ ಮಾಡ್ರೆ ಬರ್ತೈತಿ. ಪಾಯಿಂಟ್ ಸೆವೆನ್ ಅದ ನಿಮಗೆ ರೂಢಿಗತ ಇದ್ರ ಪರ್ಫೆಕ್ಟ್ ಇದ್ರೆ ಹಂಗೆ ಮಾಡ್ರಿ, ಇಲ್ಲಾಂದ್ರೆ ಹಿಂಗೆ ರೂಢಿಸ್ಕೊ. ಮುಗಿತಾ ಇದು. ಮುಂದಿನ ಪ್ರಶ್ನೆ ಹೋಗು ನೋಡ್ರಿ. ಎಷ್ಟದಾವ ಇನ್ನ ಸಮಸ್ಯೆ? ಇನ್ನೊಂದು ಸಮಸ್ಯೆಯನ್ನ ಬಿಡಿಸ್ತಾ ಇದೀನಿ, ಇಂಥದ್ದೇ ಇನ್ನೊಂದು ಪ್ರಶ್ನೆ ಬಿಡಿಸ್ತಾ ಇದೀನಿ, ಲಕ್ಷ ಕೊಡ್ರಿ. ಕೊಟ್ಟಿರುವ ಚಿತ್ರದಲ್ಲಿ ಇ ಎಫ್ ಸಮಾಂತರ ಬಿ ಸಿ ಐತಿ. ಇ ಎಫ್ ಇದ್ದದ್ದು ಎದಕ್ಕೆ ಸಮಾಂತರ ಐತಿ? ಬಿ ಸಿ ಸಮಾಂತರ ಅದ. ತ್ರಿಭುಜ ಎ ಬಿ ಸಿ ನಲ್ಲಿ ಇ ಎಫ್ ಸಮಾಂತರ ಬಿ ಸಿ, ಇ ಎಫ್ ಸಮಾಂತರ ಬಿ ಸಿ ಅದ. ಥೇಲ್ಸನ್ ಪ್ರಮೇಯ ಹಚ್ಚೋದೈತಿ, ದತ್ತಾಂಶಗಳನ್ನು ಕೊಟ್ಟಿದ್ದಾರೆ ಅಷ್ಟೇ. ಇ ಎಫ್ ಆರ್ ಐತಿ, ಆರ್ ಅದ. ಆಮೇಲೆ ಬಿ ಸಿ ಹನ್ನೆರಡು ಅದ, ಅದನ್ನು ಬರ್ದದ. ಎ ಇ ಐದು ಅದ, ಅದನ್ನು ಬರ್ದದ. ಎ ಬಿ ಕಂಡುಹಿಡಿಬೇಕಾಗಿ, ಎ ನಿಂದ ಬಿ ವರೆಗೆ ಇದನ್ನ ಕಂಡುಹಿಡಿಬೇಕಾಗಿ. ಹಾಗಾದ್ರೆ ಎ ಬಿ ಅನ್ನು ಕಂಡುಹಿಡಿಯಿರಿ. ನಂಗೆ ಎ ಬಿ ಬೇಕಾಗಿತ್ತಲ್ಲ, ಹಿಂದೆ ಬಂದಿತ್ತು ನೋಡ್ರಿ, ಅದ ಸೇಮ್ ಪ್ರಾಬ್ಲಮ್. ಎ ಬಿ ಎ ಬಿ ಆದ್ದರಿಂದ ಈ ಕಾರಣಕ್ಕೋಸ್ಕರ A B divided by A B divided by A E ತಗೊಳ್ಳೋಣ. A B divided by A E equal to B C divided by E F. B C divided by E F. ಮೂರನೇ ಅನುಪಾತ ಅವಶ್ಯಕತೆ ಇಲ್ಲ, ಅದು ದತ್ತಾಂಶಗಳಿಲ್ಲ ಆ ಕಡೆ. ಎ ಬಿದ ಬೆಲೆ ಗೊತ್ತಿಲ್ಲ, ಎ ಇನ ಬೆಲೆ ಐದು, ಬಿ ಸಿನ ಬೆಲೆ ಹನ್ನೆರಡು, ಇ ಎಫ್ನ ಬೆಲೆ ಆರು. ವರೆ ಗುಣಾಕಾರ ಮಾಡ್ರಿ, ಆರು ಒಂದ್ಲೆ ಆರು ಎರಡ್ಲೆ ಐದು ಎರಡ್ಲೆ ಹತ್ತು. ಎ ಬಿ ಕೊಟ್ಟು ಎಷ್ಟು ಬಂತು? ಹತ್ತು ಸೆಂಟಿಮೀಟರ್ ಆಯ್ತು. ಇದಿಷ್ಟು ಈ ಪ್ರಶ್ನೆಗೆ ಪರಿಹಾರ. ಇನ್ನು ಈ ಮೂರನೇ ಪ್ರಕಾರದಲ್ಲಿ ಇನ್ನಷ್ಟು ಸಮಸ್ಯೆಗಳಿವೆ, ಅವುಗಳನ್ನು ಮುಂದಿನ ಒಂದು ವಿಡಿಯೋ ಸರಣಿಯಲ್ಲಿ ಮುಂದುವರಿಸೋಣ.